ಶಿವಲೀಲಾ ಸಿನಿಮಾ ಪೋಸ್ಟರ್ ಉದ್ಘಾಟನೆ ಮಾಡಿದ ವಿಜಯನಗರ ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೇರಿ.
ಶ್ರೀಮತಿ ಎಸ್ ಮನ್ನಿಕೇರಿ ಮೇಡಮ್ ಅವರು ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಡಾಕ್ಟರ್ ಮಂಜಮ್ಮ ಜ್ಯೋತಿ ಅಮ್ಮನವರು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಶಿವಲೀಲಾ ಚಿತ್ರತಂಡದ ನಾಯಕ ನಟನಾಗಿರ್ತಕ್ಕಂಥ ದತ್ತು ಸರ್ ಅವರ ಮೇಲೆ ಆಗಮಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ಇದೇ ರೀತಿಯಾಗಿ ಈ ಶಿವಲೀಲೆ ಚಿತ್ರತಂಡದ ನಿರ್ದೇಶಕರು, ನಿರ್ಮಾಪಕರಾಗಿರ್ತಕ್ಕಂಥ ನಮ್ಮ ಭಾಗದ ಅಶೋಕ್ ಜಯರಾಮ್ ಸರ್ ಅವರು ಆಗಮಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಶಿವಲೀಲೆ ಚಿತ್ರತಂಡದ ನಾಯಕಿಯಾಗಿರ್ತಕ್ಕಂಥ ಅಮ್ಮನವರು ಆಗಮಿಸ್ಬೇಕಂತ, ಸಂಸ್ಕೃತಿ ಲಕ್ಷ್ಮೀದೇವ ಅಮ್ಮನವರು ಆಗಮಿಸ್ಬೇಕಂತ ಕೇಳ್ಕೊಳ್ತಾ ಇದೀವಿ. ಈ ಶಿವಲೀಲೆ ಚಿತ್ರದ ವಿಲೋನ ಆಗಿರ್ತಕ್ಕಂಥ ಗಣೇಶ್ ಕುಮಾರ್ ಸರ್ ಅವರು ಮೇಲೆ ಆಗಮಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಪ್ಪು ಸಂಘದ ಜಿಲ್ಲಾಧಿಕಾರಿ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ವಿಶ್ವ ಸಹೋದರ, ನಮ್ಮ ಭಾಗದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಹೊಸಪೇಟೆಯಲ್ಲಿ ಮನೆ ಮನೆಗೂ ವಿಜಯನಗರ ಜಿಲ್ಲೆಗೆ ಮಾತಾಗಿರ್ಬೇಕಂತ ಮೀಡಿಯಾದಲ್ಲಿರ್ತಕ್ಕಂಥ ಜೋಗಿ ತಾಯಪ್ಪನವರು ಆಗಮಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅಸೋಸಿಯೇಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಲೋಕೇಶ್ ಅವರುಗಳನ್ನು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ಸೇರಿರುವ ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ಸಹ ನಮಸ್ಕಾರಗಳನ್ನ ತಿಳಿಸುತ್ತಾ, ಶಿವಲೀಲಾ ಎನ್ನುವ ಚಿತ್ರ 300 ಜನ ತೃತೀಯ ಲಿಂಗಿಗಳು ಮಾಡಿರುವಂಥ ಚಿತ್ರ 9 ಭಾಷೆಗಳಲ್ಲಿ ಮೂಡಿ ಬರ್ತಾ ಇದೆ. ಇದನ್ನು ಅಶೋಕ್ ಜೈರಾಮ್ ಅವರು ತುಂಬ ಅದ್ಭುತವಾಗಿ ಮೂಡಿಸಿದ್ದಾರೆ ಅಂತ ನನ್ನ ಭಾವನೆ. ಯಾಕಂದ್ರೆ ನಿನ್ನೆ ಅವ್ರ ಜೊತೆ ಎಲ್ಲ ನಾನು ಡಿಸ್ಕಸ್ ಮಾಡಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಭಾವಿಸ್ತೇನೆ. ಹಾಗೆ ಸಂಸ್ಕೃತಿ ಲಕ್ಷ್ಮಣ್ ಅವರು ಇದರ ಹೀರೋಯಿನ್ ಆಗಿದ್ದಾರೆ, ಹೀರೋ ಆಗಿ ದಚ್ಚು ಅವರು ಇದ್ದಾರೆ, ಹಾಗೂ ಖಳನಾಯಕನಾಗಿ ಧನುಷ್ ಕುಮಾರ್ ಇದ್ದಾರೆ, ಹಾಗೂ ಮುಖ್ಯ ಪಾತ್ರದಲ್ಲಿ ನಮ್ಮ ಮಂಜಮ್ಮ ಜೋಗತಿ ಅವರು ಇದ್ದಾರೆ. ಸೊ ವಿಶೇಷವಾದ ಪಾತ್ರದಲ್ಲಿ, ಮುಖ್ಯ ಪಾತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ. ಈ ಚಿತ್ರ ಇವತ್ತು ಪೋಸ್ಟರ್ ಬಿಡುಗಡೆ ಆಗ್ತಾ ಇದೆ. ಇದು ಜನವರಿ 1ನೇ ತಾರೀಕು 2026ಕ್ಕೆ ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಸೊ ಈ ಸಂದರ್ಭದಲ್ಲಿ ನಾನು ನಮ್ಮ ಎಲ್ಲ ವಿಜಯನಗರ ಜಿಲ್ಲೆಯ ಎಲ್ಲ ಜನತೆ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಶುಭಾಶಯಗಳನ್ನ ಕೋರ್ತೀನಿ. ಈ ಚಿತ್ರ ಯಶಸ್ಸನ್ನು ಕಾಣಲಿ, ಎಲ್ಲರಿಗೂ ಒಂದು ಒಳ್ಳೆಯ ಹೆಸರನ್ನ ತರಲಿ.
ನಾವು ಕಚೇರಿಗೆ ಹೋದಂಗೆ ಆಗಿದ್ದಿಲ್ಲ, ಮನೆಗೆ ಹೋದಂಗೆ ಆಗಿತ್ತು. ಅಷ್ಟು ಪ್ರೀತಿಯಿಂದ ಮಾತಾಡಿಸಿ ನಮ್ಮನ್ನೆಲ್ಲರ ಜೊತೆ ಮಾತಾಡಿ ಕಳಿಸಿದ್ರು. ಅಂತ ಒಂದು ದೊಡ್ಡ ಗುಣ ಇರ್ತಕ್ಕಂಥವ್ರು ಇವತ್ತು ನಮ್ಮ ಶಿವಲೀಲಾ ಚಿತ್ರದ ಪೋಸ್ಟರನ್ನು ಲಾಂಚ್ ಮಾಡೋದು, ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೂ ಆ ಚಿತ್ರದ ಬಿಡುಗಡೆಯ ದಿನಾಂಕವನ್ನು ಸಹ ಅವರ ಕಡೆಯಿಂದನೇ ನಾವು ಬಿಡುಗಡೆಗೊಳಿಸ್ತೀವಿ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ ಇದು.
ಅಮ್ಮ ಅಲ್ಲ. ಮಂಜಮ್ಮ ಮಂಜಮ್ಮ, ಈ ವಾಲಿ ಕಣ್ಣು ನಿಮ್ಗಳ ಮೇಲೆ ಬಿದ್ದಾಯ್ತು ಮಂಜಮ್ಮ. ನೋಡ್ತಾ ಇರೋ, ನೋಡ್ತಾ ಇರೋ, ನಿನ್ನ ಕಣ್ ಮುಂದೆನೆ ನಿಮ್ಮವ್ರುಗಳನ್ನ ಹೇಗ್ ಮುಚ್ಚಾಕ್ತೀನಿ ಅಂತ.
ಏಯ್ ವಾಲಿ, ಏನೋ ಹೇಳ್ದೆಲ್ಲ, ನಿಮ್ಮಗಳ ಕಣ್ಣು ನಮ್ಮ ಮೇಲೆ ಬಿತ್ತು, ನಮ್ಮಗಳ ಕಣ್ಣು ನಿಮ್ಮ ಮೇಲೆ ಬಿದ್ರೆ? ಏ ವಾಲಿ, ನಿಮ್ಮಗಳ ಕಣ್ಣು ನಮ್ಮ ಮೇಲೆ ಬಿದ್ರೆ ದೃಷ್ಟಿ ತೆಗಿಯಕ್ಕಂತಾನೆ ನಾವುಗಳಿದ್ದೀವಿ. ಅದೇ ನಮ್ಮ ಕಣ್ಣು ನಿನ್ನ ಮೇಲೆ ಬಿತ್ತು ಅಂದ್ರೆ?